ಫಸ್ಟಿಗೆ ಎಣ್ಣೆ ಹಾಕ್ಕೊಳ್ಳೋಣ. ಕಡಲೆಕಾಯಿ ಎಣ್ಣೆ ಉಪಯೋಗಿಸ್ತಾ ಇದ್ದೀನಿ. ಜೀರಿಗೆ, ಒಣಮೆಣಸು, ಇಂಗು ಇಷ್ಟು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆಗೆ ಅರಿಶಿಣ ಪುಡಿ ಹಾಕ್ತಾಯಿದ್ದೀನಿ. ಇವಾಗ ಫಸ್ಟ್ ಆಲೂಗೆಡ್ಡೆ ಹಾಕ್ಕೊಳ್ಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಹೊತ್ತು ಎಣ್ಣೆಯಲ್ಲೇ ಬೇಯಬೇಕು. ಆಲೂಗೆಡ್ಡೆ ಒಂದು ಮೂರು ನಿಮಿಷ ಹುರಿದಾಗಿದೆ. ಇವಾಗ ಪಾಲಕ್ ಸೊಪ್ಪು ಹಾಕ್ಕೊಳ್ಳೋಣ. ಪಾಲಕ್ ಸೊಪ್ಪು ನೋಡುವಾಗ ಇಷ್ಟು ಕಾಣುತ್ತೆ, ಆಮೇಲೆ ಸ್ವಲ್ಪ ಹೊತ್ತಲ್ಲೇ ಎಲ್ಲನೂ ಮೆತ್ತಗಾಗಿ ಕರ್ಗೋಗುತ್ತೆ. ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಒಳ್ಳೆ ಹೆಲ್ದಿ ಆಗಿರೋ ಒಂದು ಸಾಂಬಾರು ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಎಣ್ಣೆಯಲ್ಲೇ ಈ ರೀತಿ ಹುರ್ಕೊಂಡು ಮೆತ್ತಗಾಗಬೇಕು. ನೋಡಿ ಸೊಪ್ಪು ಎಷ್ಟು ಕಡಿಮೆ ಆಗೋಯ್ತು ಅಂತ. ಇವಾಗ ಇದಕ್ಕೆ ಮುಚ್ಚಿಡಬೇಕು. ಪಾಲಕ್ಕೆಲ್ಲ ನೀರು ಬಿಡ್ತಾ ಇದೆ. ಲೋ ಫ್ಲೇಮಲ್ಲಿಟ್ಟು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ಉಪ್ಪು ಹಾಕ್ಕೊಳ್ಳೋಣ. ಆಲೂಗೆಡ್ಡೆಗೆಲ್ಲ ಉಪ್ಪು ಹಿಡೀಲಿ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಅನಿಸುತ್ತೆ. ಸ್ವಲ್ಪ ಹೊತ್ತು ಈ ಥರನೇ ಮುಚ್ಚಿಟ್ಟು ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ನೋಡಿ ಆಲೂಗೆಡ್ಡೆ ಎಲ್ಲ ನೀರು ಬಿಟ್ಕೊಳ್ತಾ ಇದೆ. ಬೇಯ್ತಾ ಇರಲಿ. ಇವಾಗ ತೆಂಗಿನಕಾಯಿ ತುರ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಬೆಳ್ಳುಳ್ಳಿ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೀನಿ, ಅದನ್ನು ಹಾಕಿ ಬೇಯಿಸ್ಕೋಬೇಕು. ಟೊಮೆಟೊನ ಹಾಕಿ ಬೇಯಿಸೋಣ. ಬೇಯ್ತಾ ಇರಲಿ, ಮುಚ್ಚಿಡೋಣ.
ಈ ಸಾಂಬಾರಿಗೆ ಪಾಲಕ್ ಸೊಪ್ಪು ಜಾಸ್ತಿ ಹಾಕಬಾರ್ದು.
ಟೊಮೆಟೊ ನೀರು ಬಿಟ್ಕೊಳ್ತಾ ಇದೆ, ಪಾಲಕ್ ಸೊಪ್ಪಿನ ನೀರಲ್ಲೇ ಆಲೂಗೆಡ್ಡೆ ಬೇಯ್ತಾ ಇದೆ. ಬೆಂದಿಲ್ಲ, ಇನ್ನೂ ಬೇಯಬೇಕು. ನೀರೇ ಹಾಕಲಿಲ್ಲ ನೋಡಿ ಎಷ್ಟು ನೀರು ಬಿಟ್ಟಿದೆ ಅಂತ.
ಅರ್ಧ ಬೆಂದಿದೆ ಆಲೂಗೆಡ್ಡೆ. ಇವಾಗ ಇದಕ್ಕೆ ಸಾಂಬಾರು ಈರುಳ್ಳಿ ಹಾಕ್ಕೊಳ್ಳೋಣ. ತೊಳೆದು ನೀರಿಗೆ ಹಾಕಿಟ್ಟಿದ್ದೆ, ಇಲ್ಲಾಂದರೆ ಅದು ಸ್ಮೆಲ್ ಬರುತ್ತಲ್ವ. ಸಾಂಬಾರು ಈರುಳ್ಳಿ ತಿನ್ನೋದು ತುಂಬ ಎಲ್ರಿಗೂ ಇಷ್ಟ ಆಗುತ್ತೆ. ಸಾಂಬಾರು ಈರುಳ್ಳಿ, ರಸಮ್ಮು ಎಲ್ಲ ಮಾಡ್ತಾರೆ, ಸಾಂಬಾರು ಮಾಡ್ತಾರೆ. ಇವಾಗ ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕಬೇಕು. ಆಮೇಲೆ ಸಾಂಬಾರು ಪೌಡ್ರು, ಹುಳಿ ಪೌಡ್ರು ಅಂತ ಇರುತ್ತಲ್ಲ, ಅದು ಸ್ವಲ್ಪ ಹಾಕಿ ರುಬ್ಲಿಕ್ಕೆ ಹಾಕ್ತೀನಿ. ಮುಚ್ಚಿಡೋಣ. ಇವಾಗ ಲೋ ಫ್ಲೇಮಲ್ಲೇ ಇದೆ, ಯಾಕೆಂದರೆ ನೀರೆಲ್ಲ ಆರೋದರೆ ಮತ್ತು ಆಲೂಗೆಡ್ಡೆ ಬೇಯಲ್ಲ, ಅದಕ್ಕೆ ಲೋ ಫ್ಲೇಮಲ್ಲೇ ಇಟ್ಟು ಬೇಯಿಸ್ತೀನಿ. ರುಬ್ಬಲಿಕ್ಕೆ ಅರ್ಧ ಟೀ ಸ್ಪೂನ್ ಜೀರಿಗೆ ಜೀರಿಗೆ ಒನ್ ಟೀ ಸ್ಪೂನ್ ಧನಿಯಾ ಪೌಡರ್, ಮೂರು ಟೀ ಸ್ಪೂನ್ ಸಂ ಹುಳಿ ಪುಡಿ ಹಾಕ್ತಾಯಿದ್ದೀನಿ. ಖಾರಕ್ಕೆ ಹೆಚ್ಚು ಕಮ್ಮಿ ಹಾಕ್ಕೊಳ್ಬೋದು, ತರಕಾರಿ ಹೇಗೆ ಹಾಕ್ತೀವೋ ಹಾಗೆ ನಾಲ್ಕು ಹಾಕ್ತೀನಿ. ಕಾಯಿ ತುರಿ ಹಾಕ್ಕೊಳ್ಳೋಣ. ಅರ್ಧ ತೆಂಗಿನಕಾಯಲ್ಲಿ ಅರ್ಧ ಹಾಕಿದ್ದೀನಿ, ಅರ್ಧ ಟೊಮೆಟೊ ಹಣ್ಣು. ಇವಾಗ ನಾವು ಮಾಡೋ ಸಾಂಬಾರು ಬೇಳೆ ಹಾಕಿಲ್ಲ, ಹಾಗಾಗಿ ನಾನು ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ರ ಹುರಿದಿಟ್ಟಿರೋ ರವೆ ಹಾಕ್ತಾಯಿದ್ದೀನಿ. ರವೆ ಹಾಕಿದರೆ ಏನಪ್ಪ ಈ ರೀತಿ ರವೆ ಹಾಕ್ತಾರಲ್ಲ ಅಂದ್ಕೋಬೇಡಿ, ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು, ದಪ್ಪ ಬರುತ್ತೆ. ಅರ್ಧ ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪುಡಿ, ಸ್ವಲ್ಪ ಹುಣಸೆ ಹಣ್ಣು. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು. ನೈಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದಾಗಿದೆ. ತುಂಬ ಚೆನ್ನಾಗಿ ಪರಿಮಳ ಬರ್ತಾ ಇದೆ. ನೀರೇ ಹಾಕಲಿಲ್ಲ ನೋಡಿ. ಆಲೂಗೆಡ್ಡೆ ಬೆಂದಿದೆಯಾ ಅಂತ ಚೆಕ್ ಮಾಡೋಣ. ಇನ್ನು ಸ್ವಲ್ಪ ಬೇಯಬೇಕು, ಮಸಾಲೆ ಜೊತೆ ಬೇಯುತ್ತೆ. ಮಸಾಲೆ ಸೇರಿಸೋಣ. ಮಸಾಲೆನೆಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲೇ ಇಟ್ಟರೆ ತುಂಬ ಚೆನ್ನಾಗಿ ಬೇಯುತ್ತೆ, ಮತ್ತು ಕರ್ಗೋಗಲ್ಲ, ಆಲೂಗೆಡ್ಡೆ ಎಲ್ಲ ಕರ್ಗೋಗಲ್ಲ, ಈರುಳ್ಳಿನೂ ಹದವಾಗಿ ಬೆಂದಿರುತ್ತೆ. ಒಳ್ಳೆ ಪರಿಮಳ ಬರ್ತಾ ಇದೆ. ಮಿಕ್ಸಿ ಜಾರಲ್ಲಿ ಇರ್ತೀಯಲ್ಲ, ಅದಕ್ಕೂ ಮುಚ್ಚಿಬಿಟ್ಟು ಒಂದು ಸರಿ ಹಿಂಗೆ ಅಂದ್ಬಿಟ್ರೆ ಆಗುತ್ತೆ. ಎರಡು ಸರ್ತಿ ಈ ಥರ ಮಾಡೋಣ.
ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪೆಲ್ಲ ಸಾಕಾ ಅಂತ ನೋಡಿ ಲೋ ಫ್ಲೇಮಲ್ಲೇ ಇಟ್ಬಿಡೋಣ. ಚೆನ್ನಾಗಿ ಬೇಯಲಿ, ಮಸಾಲೆ ಎಲ್ಲ ಆಲೂಗೆಡ್ಡೆಗೆಲ್ಲ ಹಿಡ್ಕೊಳ್ಬೇಕು, ಈರುಳ್ಳಿಗೆಲ್ಲ. ಉಪ್ಪು ಖಾರ ಹಿಡಿದ್ರೇ ಸರಿಯಾಗಿರೋದು, ರುಚಿಯಾಗಿರುತ್ತೆ ಸಾಂಬಾರು. ಸಾಂಬಾರು ಕುದೀತಾ ಕುದೀತಾ ದಪ್ಪ ಆಗುತ್ತೆ, ಯಾಕೆಂದರೆ ರವೆ ಹಾಕಿರ್ತೀವಲ್ವ, ಆದರೆ ರವೆ ಹಾಕಿದ್ದು ಅಂತ ಸ್ವಲ್ಪ ಕೂಡ ಎಲ್ಲೂ ಗೊತ್ತಾಗಲ್ಲ. ಮುಚ್ಚಳ ಮುಚ್ಚಿ ಬೇಯಿಸಬೇಕು. ನಾನು ಬೇಳೆ ಹಾಕಿಲ್ಲ ಅಂದರೆ ಸ್ವಲ್ಪ ಒಂದು ಒಂದೂವರೆ ಟೀ, ಜಾಸ್ತಿ ಸಾಂಬಾರು ಮಾಡೋಂಗಿದ್ರೆ ಒಂದೂವರೆ ಟೀ ಸ್ಪೂನ್ ಹಾಕ್ತೀನಿ ರವೆ. ಕಡಿಮೆ ಸಾಂಬಾರು ಮಾಡಬೇಕಿದ್ರೆ ತೆಂಗಿನಕಾಯಿ ಸಾರಿ ಬೇಳೆ ಹಾಕಿಲ್ಲ ಅಂದರೆ ಕಡಿಮೆ ಸಾಂಬಾರು ಮಾಡಬೇಕಂದ್ರೆ ಒನ್ ಟೀ ಸ್ಪೂನ್ ಹಾಕ್ತೀನಿ. ಸಾಂಬಾರು ಒಳ್ಳೆ ದಪ್ಪ ಆಗಿ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿಗೆ, ಬಿಸಿ ಅನ್ನಕ್ಕೆ, ಇಡ್ಲಿಗೆ, ಚಪಾತಿಗೆ ತುಂಬ ಹೊಂದ್ಕೊಂಡು ಟೇಸ್ಟಾಗಿರುತ್ತೆ. ಮಸಾಲೆದು ಹಸಿ ವಾಸನೆ ಎಲ್ಲ ಹೋಗಿದೆ, ಚೆನ್ನಾಗಿ ಪರಿಮಳ ಬರ್ತಾ ಇದೆ. ಆಲೂಗೆಡ್ಡೆನೂ ಹದವಾಗಿ ಬೆಂದಿದೆ. ಇದಕ್ಕೆ ಒನ್ ಟೀ ಸ್ಪೂನ್ ತುಪ್ಪ ಹಾಕೋಣ. ರುಚಿಯಾದ ಸಾಂಬಾರ್ ರೆಡಿಯಾಗಿದೆ. ವಿಡಿಯೋ ನೋಡಿದವರೆಲ್ಲ ಧನ್ಯವಾದ ಹೇಳ್ತೀನಿ. ವಿಡಿಯೋ ನೋಡಿದವರು ಒಂದು ಲೈಕ್ ಕೊಡಿ, ಸಾಂಬಾರು ಹೇಗಿತ್ತು ಅಂತ ಹೇಳಿ. ಹೊಸೊಬ್ಬರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. Respect you all. Take care. Bye. See you in next video. ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ರುಚಿಯಾದ ಸಾಂಬಾರು ಒಂದ್ಸರಿ ನೀವು ಮನೆಯಲ್ಲಿ ಟ್ರೈ ಮಾಡಿ. ಇಷ್ಟವಾದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ಸ್ ಸರ್ಕಲಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. Thank you, thank you for watching.